ಕುಂಜತ್ತೂರು ಕಣ್ವತೀರ್ಥದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಅಷ್ಟಪವಿತ್ರ ನಾಗಮಂಡಲೋತ್ಸವ ಮಾರ್ಚ್ 22ರ ಶನಿವಾರ.
ಅಷ್ಟಪವಿತ್ರ ನಾಗಮಂಡಲೋತ್ಸವ ಪ್ರಥಮವಾಗಿ ನಮ್ಮ ಮಂಜೇಶ್ವರ ಪ್ರದೇಶದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಕಣ್ವತೀರ್ಥ ಮಠದ ಪರಿಸರದಲ್ಲಿ ಪ್ರಥಮ ಬಾರಿಗೆ ಸಮಸ್ತ ಭಕ್ತರ ಜ್ಞಾತ ಅಜ್ಞಾತ ಸರ್ವ ನಾಗ ದೋಷ ನಿವಾರಣೆಗಾಗಿ ಸದಾಭಿಷ್ಟ ಪ್ರಾಪ್ತಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ನಾಗದೇವರಿಗೆ ಅತ್ಯಂತ ಪ್ರಿಯವಾದ ನಾಗಮಂಡಲೋತ್ಸವ ಇದೇ ಬರುವ 22/3/2025ನೇ ಶನಿವಾರ ನಡೆಸಲು ಆಯೋಜಿಸಲಾಗಿದೆ.
ಕಣ್ವತೀರ್ಥ ನಾಗಮಂಡಲೋತ್ಸವ ಸಮಿತಿಯ ಆಶ್ರಯದಲ್ಲಿ ಅಷ್ಟಪವಿತ್ರ ನಾಗಮಂಡಲೋತ್ಸವವು ಮಾರ್ಚ್ 22ರ ಶನಿವಾರದಂದು ನಡೆಯಲಿದೆ. ಮಾರ್ಚ್ 8ರಂದು ಶ್ರೀ ರಾಮಾಂಜನೇಯ ದೇವರಿಗೆ ರಂಗಪೂಜೆ ನಡೆಯಿತು. ಮಾರ್ಚ್ 20ರಂದು ಬೆಳಿಗ್ಗೆ 8 ಗಂಟೆಗೆ ಗಣಹೋಮ, ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ ನಡೆಯಲಿದೆ. ಮಧ್ಯಾಹ್ನ 3 ಗಂಟೆಗೆ ಹಸಿರುವಾಣಿ ಹೊರೆಕಾಣಿಕೆ, ಬ್ರಹ್ಮಶ್ರೀ ಬಡಾಜೆ ಗೋಪಾಲಕೃಷ್ಣ ತಂತ್ರಿಗಳು, ಉದ್ಯಾವರ ಮಾಡ ಕ್ಷೇತ್ರದ ಆಚಾರಪಟ್ಟವರು ಶ್ರೀ ಕಿರಣ್ ಕುಮಾರ್ ಶೆಟ್ಟಿ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿರುವರು. ಸಾಯಂಕಾಲ 6 ಗಂಟೆಗೆ ಶ್ರೀ ಬ್ರಹ್ಮೇಶ್ವರ ದೇವರಿಗೆ ರಂಗಪೂಜೆ, 8:30ಕ್ಕೆ ನೃತ್ಯ ವೈವಿಧ್ಯ ಕಾರ್ಯಕ್ರಮವು ನಡೆಯಲಿದೆ. ಮಾರ್ಚ್ 21ರಂದು ಬೆಳಿಗ್ಗೆ 7:30ಕ್ಕೆ ಸಾಮೂಹಿಕ ಪ್ರಾರ್ಥನೆ, ದ್ವಾದಶ ನಾರಿಕೇಳ ಗಣಯಾಗ, ಪವಮಾನ ಹೋಮ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ 5 ಗಂಟೆಗೆ ನಾಗಬನದಲ್ಲಿ ವಾಸ್ತುಹೋಮ, ಸುದರ್ಶನ ಹೋಮ, ವಾಸ್ತುಪೂಜೆ, ವಾಸ್ತುಬಲಿ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ 7 ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಶ್ರೀ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ, ಶ್ರೀಧಾಮ ಮಾನಿಲ ಮುಂತಾದವರು ಭಾಗವಹಿಸಲಿದ್ದಾರೆ. 22ರಂದು ಬೆಳಿಗ್ಗೆ 7 ಗಂಟೆಗೆ ಗಣಹೋಮ, ನಾಗದೇವರಿಗೆ ಪಂಚಾಮೃತ ಅಭಿಷೇಕ, ಆಶ್ಲೇಷ ಬಲಿಹೋಮ, ದುರ್ಗಾ ಹೋಮಗಳು ನಡೆಯಲಿದ್ದು, ಬೆಳಿಗ್ಗೆ 10 ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉಡುಪಿ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ, ಸುಬ್ರಹ್ಮಣ್ಯ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಮೊದಲಾದವರು ಉಪಸ್ಥಿತರಿರುವರು. ಸಂಜೆ 5:30ಕ್ಕೆ ಹಾಲಿಟ್ಟು ಸೇವೆ, ರಾತ್ರಿ 7ರಿಂದ 10ರ ತನಕ ಅಷ್ಟಪವಿತ್ರ ನಾಗಮಂಡಲ ಸೇವೆ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಡಾಕ್ಟರ್ ಜಯಪಾಲ ಶೆಟ್ಟಿ, ಹರೀಶ್ ಶೆಟ್ಟಿ ಮಾಡ, ಪ್ರದೀಪ್ ಕುಮಾರ್ ಕಲ್ಕೂರ, ಮಧುಸೂದನ್ ಆಚಾರ್ಯ, ಗೋಪಾಲ ಸಾಲ್ಯನ್, ಕುಶಲಾಕ್ಷಿ ಕಣ್ವತೀರ್ಥ, ಪ್ರೇಮ ಸನ್ನೆ, ಆನಂದ ಸಾಲ್ಯನ್, ಕಿಶನ್ ಆಂಜನೇಯ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಒಂದು ಅಂತ ಉಲ್ಲೇಖಿತವಾಗಿದೆ ಭಾರತದ ಇತಿಹಾಸದ ಭೂಪಟದಲ್ಲಿ. ಅಲ್ಲಿ ಇರುವ ಒಂದು ದೊಡ್ಡ ಅಶ್ವತ್ಥ ಮರ, ಕಣ್ವ ಮಹರ್ಷಿಗಳು ಆನಂತರದಲ್ಲಿ ಅವರು ತಪಸ್ಸು ಮಾಡ್ತಿರುವ ಸ್ಥಳದಲ್ಲಿ ಎಲ್ಲ ಅಶ್ವತ್ಥ ಮರಗಳ ಎಲೆಗಳು ಅಲ್ಲಾಡ್ತಿರುವುದು ನೋಡ್ಬೋದು. ಇಂದಿಗೂ ಅಶ್ವತ್ಥದ ಮರದ ಎಲೆ ಋಷಿಗಳ ಒಂದು ಆದೇಶದಂತೆ ಅದರ ವಿಜಯಧ್ವಜರು ತದನಂತರದ ಇದು ಮಾಡಿದವರು, ತಪಸ್ಸು ಮಾಡಿದವರು. ಆ ಅಶ್ವತ್ಥದ ಮರದ ಎಲೆ ಅಲ್ಲಾಡ್ತಾ ಇಲ್ಲ. ಸಮುದ್ರ ತೀರ ಆ ಕಡೆಯಲ್ಲಿ ಇರುವಂಥದ್ದು. ಸಮುದ್ರ ತೀರದ ತೆರೆಗಳು ಹೆಚ್ಚು ಜೋರಾದ ತೆರೆಗಳು ಅಲ್ಲಿ ಬರುವಂಥದ್ದಿಲ್ಲ, ಶಾಂತ ಸಮುದ್ರ. ನಮ್ಮ ಈ ಕದ್ರಿ ಅಥವಾ ಈ ಪರಿಸರದ ಎಲ್ಲ ದೇವಡಿಗ ಬಂಧುಗಳು ಇಂಥವರಿಗೆಲ್ಲ ಮೂಲಸ್ಥಾನ, ಗೌರವಾನ್ವಿತ ವೀರಪ್ಪ ಮೊಯ್ಲಿಯವರಿಗೂ ಮೂಲಸ್ಥಾನ ಕಣ್ವತೀರ್ಥದ ಪ್ರದೇಶ ಅಂತ ಹೇಳುವಂಥದ್ದು ಒಂದು ನಂಬಿಕೊಂಡಂಥ ತವಳುವ ಪ್ರದೇಶದ ಒಂದು ವಿಶಿಷ್ಟವಾದಂಥ ಭೂಭಾಗ. ಅಲ್ಲೇ ಪಕ್ಕದಲ್ಲೇ ದೈವಾರಾಧನೆಯ ಒಂದು ಪ್ರಸಿದ್ಧ ಮಾಡ ಕ್ಷೇತ್ರ, ಸರ್ವಧರ್ಮ ಸಮನ್ವಯದಿಂದ ನಡೆಯುವಂಥದ್ದು ಅಲ್ಲೇ ಪಕ್ಕದಲ್ಲೇ ಇದೆ. ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟಂಥ ಮಠ ಅದು ಪೇಜಾವರ ಮಠದಿಂದ ಮೂಲ ಅಲ್ಲ, ಅದು ಹಿಂದಿನಿಂದ ಇದ್ದ ಕ್ಷೇತ್ರ. ಇವತ್ತು ಅದರ ಆಡಳಿತಕ್ಕೊಳಪಟ್ಟ ಸ್ಥಳ. ಉಡುಪಿಯ ಅಷ್ಟಮಠಗಳ ಎರಡೆರಡು ಯತಿಗಳ ಒಂದು ದ್ವಂದ್ವದ ಚಿಂತನೆ ಅದು ಆದದ್ದು ಆ ಕಣ್ವತೀರ್ಥ ಮಠದ ಈ ಮುಂಭಾಗದಲ್ಲಿರುವಂಥ ಇನ್ನೊಂದು ಅಶ್ವತ್ಥ ಮರದ ಕಟ್ಟೆಯ ಬುಡದಲ್ಲಿ ದ್ವಂದ್ವ ಅಶ್ವತ್ಥ ಕಟ್ಟೆ ಅಂತ ಹೇಳ್ಕೊಂಡೆ ಅಲ್ಲಿ ಹೆಸರು. ಹಾಗಾಗಿ ಉಡುಪಿಯ ಪರ್ಯಾಯ ಕೂತ್ಕೊಳ್ಳುವಂಥ ಎಲ್ಲ ಸ್ವಾಮಿಗಳು ಅಲ್ಲಿಗೆ ಬಂದು ಹೋಗುವಂಥದ್ದು. ಮಧ್ಯಂತರದ ಕಾಲಘಟ್ಟದಲ್ಲಿ ನಾನು ಇತ್ತೀಚೆಗೆ ಹೇಳೋದಿದ್ದರೆ, ಪ್ರಸ್ತುತ ಅಯೋಧ್ಯೆಯ ವಿಶ್ವಸ್ತರಾದಂಥ ಪೇಜಾವರ ಶ್ರೀಗಳು, ಪ್ರಸ್ತುತ ಶ್ರೀಗಳು ಅಯೋಧ್ಯೆಯಲ್ಲಿ ಅವಳು ಪ್ರಾಣ ಪ್ರತಿಷ್ಠೆಗೆ ಹೋಗುವ ಮೊದಲು ಕಣ್ವತೀರ್ಥದಲ್ಲಿ ಸಮುದ್ರ ಸ್ನಾನ ಮಾಡಿ ಅಲ್ಲಿಯ ರಾಮಾಂಜನೇಯ ದೇವರಿಗೆ ಮತ್ತು ಅಲ್ಲಿಯ ಈಶ್ವರ ದೇವರಿಗೆ ಆಂಜನೇಯ ದೇವರಿಗೆ ನಮಸ್ಕರಿಸಿ ಅವರು ಇಲ್ಲಿಂದಲೇ ಅವರು ಹೊರಟದ್ದು, ಈ ತವಳುವ ಪ್ರದೇಶದಿಂದ ಹೊರಟದ್ದು. ಇದು ಈಗಿನ ಪ್ರದೇಶ ಅಂದಾಗ. ಮಧ್ಯಂತರದಲ್ಲಿ ಜಿಲ್ಲೆಗಳು ಬೇರೆಯಾದಾಗ ಆ ಪ್ರದೇಶ ಸ್ವಲ್ಪ ಎಲ್ಲ ದೃಷ್ಟಿಯಿಂದ ಹಿಂದುಳಿದಿತ್ತು. ಕೇವಲ ಕೃಷಿ ಕೂಲಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಿಗೆ ಮಾತ್ರ ಸೀಮಿತವಾಗಿದ್ದು, ಅಲ್ಲಿರುವ ಒಂದರ್ಥದ ವಿದ್ಯಾವಂತರುಗಳೆಲ್ಲ ಮಂಗಳೂರು ಈ ಪರಿಸರದಲ್ಲಿ, ಸುಭಾಷ್ ಚಂದ್ರ ಕಣಿ ಇವರೆಲ್ಲ ಈ ಪ್ರದೇಶಕ್ಕೆ ಬಂದು ನೆಲೆಯಾದರು. ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಬರ್ತದೆ. ಎಲ್ಲಿಯ ತನಕ ಅಂತೇಳಿದರೆ ಸುಮಾರು 20-25 ವರ್ಷಗಳ ಹಿಂದೆ ಎಲೆಕ್ಟ್ರಿಸಿಟಿ ಸಮೇತ ಇರಲಿಲ್ಲ ಅಲ್ಲಿ, ಅಲ್ವಾ? ಕರೆಂಟಿನ ಸಂಪರ್ಕವೂ ಇರಲಿಲ್ಲ. ಯಾಕಂದರೆ ಅದು ಆ ಕಡೆ ಕೇರಳ ಅಲ್ಲ, ಈ ಕಡೆ ಕರ್ನಾಟಕ ಅಲ್ಲ, ಬಟ್ ಕೇರಳದ ಆಡಳಿತ, ಕೇರಳದಲ್ಲೇ ಇರುವಂಥ ವ್ಯವಸ್ಥೆ. ಬೇರೆ ಬೇರೆಯ ಜೀರ್ಣೋದ್ಧಾರಗಳು ಶ್ರೀಗಳ ಉಪಸ್ಥಿತಿಯಲ್ಲಿ ಆದ ನಂತರ ಇವತ್ತು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ಬಂದು ಅಲ್ಲಿಯೇ ನೆಲೆ ನಿಂತು ಭಾಗವತ ಸಪ್ತಾಹ ಇಂಥದನ್ನೆಲ್ಲ ಮಾಡ್ತಾ ಇದ್ದಾರೆ. ಪೂರ್ಣ ವ್ಯವಸ್ಥಿತವಾದಂಥ ಒಂದು ಪುಣ್ಯಪ್ರದ ಜಾಗ. ಪಕ್ಕದಲ್ಲಿರುವ ಈಶ್ವರ ದೇವಸ್ಥಾನವು ಊರಿನವರ ಸಹಕಾರ, ಪರವೂರಿನ ಸಹಕಾರ, ಶ್ರೀಗಳ ಒಂದು ಮುತುವರ್ಜಿಯಲ್ಲಿ ಅತ್ಯದ್ಭುತವಾಗಿ ಜೀರ್ಣೋದ್ಧಾರಗೊಂಡಿದೆ. ಪಕ್ಕದಲ್ಲಿರುವ ನಾಗನಗಂಟೆ ಬಹುಶಃ ಹಿಂದೆ ನಾಗಮಂಡಲ ಅಂತ ಹೇಳುವಂಥದ್ದು ನೇತ್ರಾವತಿಯ ಕಡೆಗೆ ಆ ಕಡೆಗೆ ಇರಲಿಲ್ಲ. ಸುಮಾರು 20 ವರ್ಷಗಳ ಹಿಂದೆ ನೇತ್ರಾವತಿ ನದಿ ಅಂತ ಆ ಕಡೆ ಆದದ್ದು ಉಳ್ಳಾಲದ ನಾಗಮಂಡಲ, ಅದು ಬಹುಶಃ ನಿಮಗೆ ಇತಿಹಾಸ ಗೊತ್ತಿರಬೇಕು. ತದನಂತರ ಅಲ್ಲಿ ತಲಪಾಡಿಯಲ್ಲಿ ಒಂದು ನಾಗಮಂಡಲ ಆಯಿತು, ಇದು ದೊಡ್ಡ ಮನೆಯಲ್ಲಿ. ಇವತ್ತು ಆ ಪ್ರದೇಶದಲ್ಲಿ ನೇತ್ರಾವತಿ ನದಿಯ ದಕ್ಷಿಣ ಭಾಗದಲ್ಲಿರುವಂಥ ಕಣ್ವತೀರ್ಥ ಮಠದಲ್ಲಿ ಊರಿನ ಜನರ ಒಂದು ಪ್ರೇರಣೆ ಕಾಣ್ತದೆ. ಅದು ಯಾವುದೇ ಸ್ವಾಮಿಗಳ ಆದೇಶ ಅಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಊರಿನ ಜನರ ಪ್ರೇರಣೆ ನಮ್ಮ ಒಂಜಿ ಮೂಲೊಂಜಿ ನಾಗಮಂಡಲ ಮಲ್ಪೋಡು ಅಂತ ಹೇಳ್ಕೊಂಡು ಒಳ್ಳೆ ರೀತಿಯ ಅಲ್ಲಿಯ ಶ್ರಮಿಕ ವರ್ಗದ ಬಂಧುಗಳು ಸೇರಿಕೊಂಡು ಊರ ಪರೂರ ಸಹಕಾರದಿಂದ ವ್ಯವಸ್ಥಿತವಾದಂಥ ನಾಗಮಂಡಲವನ್ನು ಆಯೋಜನೆ ಮಾಡಿದ್ದಾರೆ.